ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಲೋಕಸಭಾ ಚುನಾವಣಾ ಫಲಿತಾಂಶ ಬರ್ತಾ ಇದ್ದ ಹಾಗೆ ಕೇಂದ್ರದಲ್ಲಿ ಯಾರು ಸರ್ಕಾರ ರಚನೆ ಮಾಡ್ತಾರೆ, ಯಾರು ಪ್ರಧಾನಿ ಆಗ್ತಾರೆ ಎನ್ನುವಂಥ ಕುತೂಹಲ ಪ್ರಶ್ನೆ ಎಲ್ಲರಲ್ಲೂ ಇತ್ತು. ಇದಕ್ಕೆ ಕಾರಣ NDA ಸರಳ ಬಹುಮತವನ್ನು ದಾಟಿ ಹೋದ್ರೂ ಕೂಡ ಬಿಜೆಪಿ ಏಕಾಂಗಿಯಾಗಿ ಸರಳ ಬಹುಮತದ ಸಮೀಪಕ್ಕೆ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. 2014-19ರಲ್ಲಿ ಇಂತಹ ಪರಿಸ್ಥಿತಿ ಬಂದಿರಲಿಲ್ಲ. ಆದರೆ ಪ್ರಪ್ರಥಮ ಬಾರಿಗೆ ಅಂಥದ್ದೊಂದು ಪರಿಸ್ಥಿತಿ ಬಿಜೆಪಿಗೆ ಬಂದೊದಗಿತ್ತು. ಈ ಕಾರಣಕ್ಕಾಗಿ ಎಲ್ರಿಗೂ ಕೂಡ ಅಂಥದ್ದೊಂದು ಕುತೂಹಲ ಪ್ರಶ್ನೆ ಇತ್ತು. ಕಾರಣ INDA ನಾಯಕರು ಕೂಡ ಸರ್ಕಾರ ರಚನೆಗೆ ಒಂದಷ್ಟು ಪ್ರಯತ್ನವನ್ನ ಪಡ್ತಾ ಇದ್ರು. ಎಲ್ರಿಗೂ ಇದ್ದಂಥ ಪ್ರಶ್ನೆ ಅಂದ್ರೆ, ಜಂಪಿಂಗ್ ಸ್ಟಾರ್ಗಳು ಅಂತ ಕರೆಸಿಕೊಳ್ಳುವಂತ chandrababu Naidu, Nithish kumar NDA ಇಂದ ಜಂಪ್ ಆಗಿ ಬಿಟ್ರೆ ಕತೆ ಏನು ಅಂತ. ಅದರ ಅಂತಿಮವಾಗಿ ಎಲ್ಲಾ ಗೊಂದಲಗಳಿಗೂ ಎಲ್ಲಾ ಪ್ರಶ್ನೆಗಳಿಗೂ ತೆರೆ ಬಿದ್ದಂತಾಗಿದೆ. ಕಾರಣ ಕೇಂದ್ರದಲ್ಲಿ NDA ಸರ್ಕಾರವನ್ನು ರಚನೆ ಮಾಡ್ತಾ ಇದೆ. Nithish kumar, chandrababu Naidu ಇವರೆಲ್ಲರೂ ಕೂಡ ಪೂರ್ಣ ಮನಸ್ಸಿನಿಂದ ಇದೀಗ ಬೆಂಬಲವನ್ನು ಕೊಡ್ತಾ ಇದ್ದಾರೆ. Narendra modi ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗ್ತಿದ್ದಾರೆ. ಭಾನುವಾರ ಸಂಜೆ 6 ಗಂಟೆಗೆ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ನೆಹರು ಬಳಿಕ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಿರುವಂತಹ ಸಾಧನೆಯನ್ನ Narendra modi ಮಾಡ್ತಾ ಇದ್ದಾರೆ. ಇದು ಇಲ್ಲಿಯವರೆಗಿನ ಬೆಳವಣಿಗೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಈ ಕ್ಷಣದ ಮತ್ತೊಂದು ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಅಪ್ಪಿ ತಪ್ಪಿ Nithish kumar, chandrababu Naidu ಕೈ ಕೊಟ್ಟರೂ ಕೂಡ NDA ಸರ್ಕಾರಕ್ಕೆ ಯಾವುದೇ ಸಮಸ್ಯೆ ಆಗೋದಿಲ್ಲ. NDA ಸರ್ಕಾರ ಸೇಫ್ ಆಗಿ ಇರುತ್ತೆ. ಅಂಥದ್ದೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪಾ ಅಂದ್ರೆ, NDA ಇನ್ನಷ್ಟು ವಿಸ್ತರಣೆ ಆಗ್ತಾ ಇದೆ. ಇಲ್ಲಿಯವರೆಗೆ ಇದ್ದಂಥ ಸ್ಥಾನ ಎಷ್ಟು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 292. ಆದರೆ ಇದೀಗ NDA ಸ್ಥಾನ 300 ದಾಟ್ತಾ ಇದೆ. 302ಕ್ಕೆ ಇದೀಗ ಜಂಪ್ ಆಗಿದೆ. ಅದು ಹೇಗಪ್ಪ ಅಂದ್ರೆ, Amith shah ರಾತ್ರೋರಾತ್ರಿ ಬಿಗ್ ಆಪರೇಷನ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Amith shah ಚುನಾವಣಾ ಚಾಣಕ್ಯ ಅಂತ ಕರೆಸ್ಕೊಳ್ತಾರೆ. ಚುನಾವಣಾ ತಂತ್ರಗಾರಿಕೆಯಲ್ಲಿ ಎತ್ತಿದ ಕೈ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಸಂಗತಿ. Narendra modi ಮುಂದ್ಗಡೆ ಕಾಣಿಸ್ಕೊಂಡ್ರೂ ಕೂಡ ಸರ್ಕಾರ ರಚನೆಯ ವಿಚಾರದಲ್ಲಿ ಅಥವಾ ಯಾವುದಾದ್ರೂ ರಾಜ್ಯದಲ್ಲಿ ಸರ್ಕಾರವನ್ನ ಉರುಳಿಸುವಂತಹ ವಿಚಾರದಲ್ಲಿ ಎಲ್ಲಾ ರೀತಿಯಾದಂತಹ ಪ್ಲಾನ್ ರೂಪಿಸೋದು, ಎಲ್ಲಾ ರೀತಿಯಾದಂತಹ ಯೋಜನೆಯನ್ನ ರೂಪಿಸೋದು Amith shah. ಯಾವಾಗ NDA ಸರ್ಕಾರಕ್ಕೆ ಸಮಸ್ಯೆ ಇದೆ ಅಥವಾ ಮುಂದೊಂದಿನ ಸಮಸ್ಯೆ ಒದಗಿ ಬರಬಹುದು ಅನ್ನೋದು ಅಮಿತ್ ಶಾಗೆ ಗೊತ್ತಾಯ್ತು, ತಕ್ಷಣವೇ Amith shah ಕಾರ್ಯಪ್ರವೃತ್ತರಾದ್ರು. ಈ ಮೂಲಕ 10 ಸಂಸದರನ್ನ ತಮ್ಮ ತೆಕ್ಕೆಗೆ ಸೆಳೆಯುವಲ್ಲಿ ಅಥವಾ ತಮ್ಮ ತೆಕ್ಕೆಗೆ ಎಳೆದುಕೊಳ್ಳುವಲ್ಲಿ Amith shah ಯಶಸ್ವಿಯಾಗಿದ್ದಾರೆ. ಈ ಮೂಲಕ NDA ಇದೀಗ 302ಕ್ಕೆ ಹೋಗಿ ಜಂಪ್ ಆಗಿದೆ. ಹಾಗೆ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಎಲ್ಲವೂ ಕೂಡ ಇದೆ. ಆ 10 ಸಂಸದರು ಯಾರಪ್ಪ ಅಂದ್ರೆ, ಅದರಲ್ಲಿ ಒಂದಷ್ಟು ಮಂದಿ ಪಕ್ಷೇತರರಿದ್ದಾರೆ, ಇನ್ನೊಂದಷ್ಟು ಮಂದಿ ಸಣ್ಣ ಪುಟ್ಟ ಪಕ್ಷಕ್ಕೆ ಸೇರಿದಂಥವರಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಮೊದಲಿಗೆ ಲೆಕ್ಕಾಚಾರವನ್ನ ಗಮನಿಸೋಣ, ಅದಾದ ಬಳಿಕ ಉಳಿದ ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ NDA ಸಂಖ್ಯಾಬಲ 292, INDA ಸಂಖ್ಯಾಬಲ 234.
NDA 292 ಇದೆಯಲ್ಲ, ಪ್ಲಸ್ ಇದೀಗ 10 ಸಂಸದರು ಸೇರ್ಕೊಂಡಿದ್ದಾರೆ. ಆ ಮೂಲಕ ಸ್ಥಾನ ಎಲ್ಲಿಗೆ ರೈಸ್ ಆಯಿತು? 302. ಇನ್ನು Nithish kumar ಹಾಗೆ chandrababu Naidu, JDU 12 ಸ್ಥಾನ ಇದ್ರೆ ಮತ್ತೊಂದು ಕಡೆಯಿಂದ chandrababu Naidu 16 ಸ್ಥಾನ ಇದೆ. ಅವರಿಬ್ಬರದ್ದು ಸೇರಿ ಎಷ್ಟಾಯ್ತು? 28 ಆಯ್ತು. ಈ 302ರಲ್ಲಿ 28ನ್ನ ಮೈನಸ್ ಮಾಡೋಣ. Nithish kumar ಹಾಗೆ chandrababu Naidu ಕೈ ಕೊಟ್ಟರು ಅಂತಾನೆ ಇಟ್ಕೊಳ್ಳೋಣ. ಯಾಕಂದ್ರೆ ಅವರನ್ನ ಯಾವುದೇ ಕ್ಷಣದಲ್ಲೂ ಕೂಡ ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದೊಂದಿನ ಏನು ಸಮಸ್ಯೆ ಬೇಕಾದರೂ ಸೃಷ್ಟಿ ಆಗಬಹುದು. ಹಾಗೇನಾದ್ರೂ ಕೈ ಕೊಟ್ಟರು ಅಂತ ಇಟ್ಕೊಳ್ಳೋಣ. 302ರಲ್ಲಿ 28ನ್ನ ಮೈನಸ್ ಮಾಡಿದ್ರೆ 274ಕ್ಕೆ NDA ಕುಸಿಯುತ್ತೆ. 274ಕ್ಕೆ. ಸರಳ ಬಹುಮತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 272. ಅಲ್ಲಿಗೂ ಕೂಡ ಬಹುಮತವನ್ನ NDA ಸರ್ಕಾರ ಕಳೆದುಕೊಂಡ ಹಾಗಾಗೋದಿಲ್ಲ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಏನಪ್ಪಾ ಅಂದ್ರೆ, YSRCP, ಆಂಧ್ರದ ಜಗನ್ಮೋಹನ್ ರೆಡ್ಡಿ ನೇತೃತ್ವದ YSRCPಯ 4 ಸಂಸದರಿದ್ದಾರೆ. ಅಪ್ಪಿತಪ್ಪಿ chandrababu Naidu ರ TDP ಪಕ್ಷ ಏನಾದರೂ ಬೆಂಬಲವನ್ನ ವಾಪಸ್ ತೆಗೆದುಕೊಂಡ್ರೆ TDPಯ ಪ್ರಬಲವಾದಂಥ ಶತ್ರು ಆಗಿರುವಂಥ YSRCP NDAಗೆ ಬೆಂಬಲವನ್ನ ಕೊಡುತ್ತೆ. ಆಗ ಮತ್ತೆ 4 ಸ್ಥಾನ ಆಡ್ ಆಗುತ್ತೆ. ಅಲ್ಲಿಗೆ NDA ಸ್ಥಾನಮಾನ 278ಕ್ಕೆ ಜಂಪ್ ಆಗುತ್ತೆ. ಅಲ್ಲಿಗೂ ಕೂಡ ಬಹುಮತವನ್ನ ಕಳೆದುಕೊಂಡ ಹಾಗಾಗೋದಿಲ್ಲ. ಇದು ಸದ್ಯಕ್ಕೆ ಇರುವಂತಹ ಲೆಕ್ಕಾಚಾರ. ಇನ್ನು INDA ವಿಚಾರಕ್ಕೆ ಬರೋಣ. INDA 234 ಇದೆ. ಇದೀಗ chandrababu Naidu, Nithish kumar NDA ಇಂದ ಹೊರಗಡೆ ಬಂದು INDAಗೆ ಬೆಂಬಲವನ್ನು ಕೊಟ್ಟರು ಅಂತ ಇಟ್ಕೊಳ್ಳಿ. 234 ಪ್ಲಸ್ 28 ಆಗುತ್ತೆ. ಅಲ್ಲಿಗೆ ಕೊನೆಯದಾಗಿ ಅವರು ಹೋಗೋದು 263ರ ಆಸುಪಾಸಿಗೆ. ಅದಕ್ಕಿಂತ ಜಾಸ್ತಿ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಈಗಿರುವಂಥ ಬೆಳವಣಿಗೆ. 262 ಆಗುತ್ತೆ 234 ಪ್ಲಸ್ 28 ಸೇರಿದ್ರೆ. AIMIMನ ಅಸಾದುದ್ದೀನ್ ಓವೈಸಿ ಕೂಡ ಆಗ ಬೆಂಬಲವನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಅಲ್ಲಿಗೆ 263 ಆಗುತ್ತೆ. ಒಟ್ಟಾರೆಯಾಗಿ ಇಂಥದ್ದೇನಾದ್ರೂ ಬೆಳವಣಿಗೆ ಆದರೂ ಕೂಡ INDA 263ಕ್ಕೆ ಬಂದು ನಿಂತ್ಕೊಂಡ್ರೆ NDA 278ಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಅಲ್ಲಿಗೂ ಕೂಡ INDIAಗಿಂತ NDA ತುಂಬಾ ಸೇಫ್ ಆಗಿ ಇರುತ್ತೆ ಅಥವಾ ಬಹುಮತವನ್ನ ಆರಾಮಾಗಿ ಉಳಿಸ್ಕೊಂಡು ಇರುತ್ತೆ. ಸ್ವಲ್ಪ ಮಟ್ಟಿಗೆ ಸರ್ಕಾರ ಆ ಕಡೆ ಈ ಕಡೆ ಶೇಕ್ ಆಗ್ತಿರುತ್ತೆ, ಸ್ವಲ್ಪ ಕಷ್ಟ ಎನ್ನುವಂಥ ಪರಿಸ್ಥಿತಿಯಲ್ಲಿರುತ್ತೆ. ಆದರೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗೋದಿಲ್ಲ. ಇದು Amith shah ತಂತ್ರಗಾರಿಕೆ, Amith shah ಚಾಣಾಕ್ಷತನ. ಯಾಕೆ Amith shah ಇಂಥದ್ದೊಂದು ಪ್ಲಾನ್ ಅನ್ನ ಮಾಡಿದ್ರು ಅಂದ್ರೆ, Amith shah ಈ ಕ್ಷಣಕ್ಕೂ ಕೂಡ Nithish kumar ಹಾಗೆ chandrababu Naidu ಅವರನ್ನ ನಂಬೋದಿಕ್ಕೆ ರೆಡಿ ಇಲ್ಲ. chandrababu Naidu, Nithish kumar ನಾಳೆಯೇ ಕೈ ಕೊಡ್ತಾರೆ, ನಾಡಿದ್ದೇ ಕೈ ಕೊಡ್ತಾರೆ ಅಂತಲ್ಲ, ಯಾವಾಗ ಬೇಕಾದ್ರೂ ಕೈ ಕೊಡುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ Nithish kumar ಈ ಹಿಂದೆ ಪದೇ ಪದೇ ಅಂತಹ ಕೆಲಸವನ್ನ ಮಾಡಿದ್ದಾರೆ. ಒಮ್ಮೆ ಬೆಂಬಲ ಕೊಡೋದು, ಬೆಂಬಲವನ್ನು ವಾಪಸ್ ಪಡ್ಕೊಳ್ಳೋದು, ಮತ್ತೆ ಬೆಂಬಲವನ್ನು ಕೊಡೋದು, ಮತ್ತೆ ಬೆಂಬಲವನ್ನು ವಾಪಸ್ ಕೊಡೋದು. ಇವ್ರ ಜೊತೆಗಿದ್ದಾಗ Narendra modi ಅವರನ್ನ ಹಾಡಿ ಹೊಗಳೋದು, ದೂರ ಆದಾಗ ಅವರಿಗೆ ಬಾಯಿಗೆ ಬಂದ ಹಾಗೆ ಬೈಯೋದು. ಇದು ನಿತೀಶ್ ಕುಮಾರ್ಗೆ ಹಿಂದಿನಿಂದಲೂ ಕೂಡ ಇರುವಂತ ಒಂದು ಚಾಳಿ. ನಿನ್ನೆ Nithish kumar Narendra modi ಅವರ ಕಾಲಿಗೆ ಬಿದ್ದಿರಬಹುದು, ತಪ್ಕೊಂಡಿರಬಹುದು, ಹಾಡಿ ಹೊಗಳಿರಬಹುದು. ಆದರೂ ಕೂಡ ನಿತೀಶ್ ಕುಮಾರನ್ನ ಯಾರೂ ಕೂಡ ನಂಬೋದಿಲ್ಲ. ಯಾವಾಗ ಯಾರ ಕಡೆಗೆ ಇರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿತೀಶ್ ಕುಮಾರ್ಗೆ ಇಂಥದ್ದೇ ಪಕ್ಷ ಬೇಕು ಅಂತಿಲ್ಲ. ಅವರಿಗೆ ಕೇವಲ ತಮ್ಮ ರಾಜಕೀಯ, ತಮ್ಮ ಸ್ವಾರ್ಥ, ತಮಗೆ ಅಧಿಕಾರ ಅಷ್ಟೇ.
chandrababu Naidu ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, chandrababu Naidu ಕೂಡ ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದದೆ. 2018ರಲ್ಲಿ ಇದ್ದಕ್ಕಿದ್ದ ಹಾಗೆ NDAಗೆ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಅದಾದ ಬಳಿಕ ಇವ್ರ ಜೊತೆಗೆ ಸೇರ್ಕೊಳ್ತಾರೆ, ಮತ್ತೆ NDAಗೆ ಬೆಂಬಲವನ್ನು ಕೊಡ್ತಾರೆ. ಇಂತಹ ಇತಿಹಾಸ ಇದೆ. Narendra modi ಅವರನ್ನ ತಕ್ಷಣಕ್ಕೆ ನಂಬಿದ್ರು ಕೂಡ amith shah ಅವರನ್ನ ನಂಬುವಂತ ಸ್ಥಿತಿಯಲ್ಲಿ ಇಲ್ಲ. ಈ ಕಾರಣಕ್ಕಾಗಿ amith shah ಇಂಥದ್ದೊಂದು ತಂತ್ರಗಾರಿಕೆಯನ್ನು ರೂಪಿಸಿದ್ದಾರೆ. ಹಾಗಾದ್ರೆ ಯಾರ್ಯಾರು ಇದೀಗ ಬಿಜೆಪಿ ತೆಕ್ಕೆಗೆ ಬರ್ತಿರೋದು ಅಥವಾ ಅವರ ಬೆಂಬಲಕ್ಕೆ ನಿಲ್ತಾ ಇರೋದು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಂಬರ್ 1 ರಾಜೇಶ್ ರಂಜನ್ ಅಲಿಯಾಸ್ ಪಪ್ಪು ಯಾದವ್, ಬಿಹಾರದ ಪುರ್ನಿಯಾ ಎನ್ನುವಂಥ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಸಂಸದ, ಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದ್ದಾರೆ. amith shah ಇವರಿಗೆ ರಾತ್ರೋರಾತ್ರಿ ಕಾಲ್ ಮಾಡಿ ಇವರ ಬೆಂಬಲವನ್ನ ಪಡೆದುಕೊಂಡಿದ್ದಾರೆ. ಎರಡನೆಯವರು ವಿಶಾಲ್ ಅಂತ ಹೇಳಿ ಸಾಂಗ್ಲಿ ಲೋಕಸಭಾ ಕ್ಷೇತ್ರ, ಮಹಾರಾಷ್ಟ್ರ, ಇವರಿಂದಲೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಇನ್ನೊಬ್ರು ಅಮೃತ್ಪಾಲ್ ಸಿಂಗ್ ಅಂತಿದ್ದಾರೆ, ಪಂಜಾಬ್ನ ಪಕ್ಷೇತರ ಸಂಸದ. ಆದರೆ ಇವರ ಬೆಂಬಲವನ್ನ ಬಿಜೆಪಿ ಪಡೆದುಕೊಳ್ತಾ ಇಲ್ಲ. ಕಾರಣ, ಅಮೃತ್ಪಾಲ್ ಸಿಂಗ್ ಯಾರು ಅಂದ್ರೆ UAPA ಕಾಯ್ದೆ ಅಡಿಯಲ್ಲಿ ಒಂದಷ್ಟು ಗಂಭೀರ ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾರೆ. ಡಿಬ್ರುಗಢ ಜೈಲಿನಲ್ಲಿ ಇದ್ದಾರೆ, ಧಾರ್ಮಿಕ ಬೋಧಕ. ಆದರೆ ಇವರ ವಿರುದ್ಧ ಸಾಕಷ್ಟು ಪ್ರಕರಣಗಳು ದಾಖಲಾಗಿವೆ. ಜೊತೆಗೆ ಖಾಲಿಸ್ತಾನಿ ಮೂವ್ಮೆಂಟ್ನಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವ್ರು, ಪ್ರತ್ಯೇಕವಾದಿ ಆ ಮೂವ್ಮೆಂಟ್ನಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವ್ರು. ಕಡೂರು ಸಾಹಿಬ್ ಲೋಕಸಭಾ ಕ್ಷೇತ್ರದಿಂದ ಭಾರಿ ಅಂತರದ ಗೆಲುವನ್ನು ಸಾಧಿಸಿ ಬಿಟ್ಟಿದ್ದಾರೆ. ಜೈಲಿನಲ್ಲಿ ಇದ್ಕೊಂಡೇ ಗೆಲುವನ್ನು ಸಾಧಿಸಿದ್ದಾರೆ. ಆದರೆ ಇವರ ಬೆಂಬಲವನ್ನ ಪಡಿತಾ ಇಲ್ಲ. ಬೆಂಬಲವನ್ನ ಪಡೆದ್ರೆ ಅದು ಬೇರೆ ರೀತಿಯಾದಂಥ ಸಂದೇಶವನ್ನು ಸಾರಿದ ಹಾಗಾಗುತ್ತೆ. ಇನ್ನೊಬ್ರು ಸರ್ಬ್ಜಿತ್ ಸಿಂಗ್ ಅಂತೇಳಿ ಪಂಜಾಬ್ನಿಂದಲೇ ಗೆಲುವನ್ನ ಸಾಧಿಸಿದಂಥವ್ರು, ಫರೀದ್ಕೋಟ್ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರವಾಗಿ ಗೆಲುವನ್ನ ಸಾಧಿಸಿದಂಥವ್ರು. ಇವ್ರು ಯಾರು ಅಂದ್ರೆ ಇಂದಿರಾ ಗಾಂಧಿಯ ಹಂತಕ ಬಿಯಾಂತ್ ಸಿಂಗ್ ಮಗ. ಇವರ ಅಪ್ಪನ ವಿರುದ್ಧ ಇಂದಿರಾ ಗಾಂಧಿಯನ್ನ ಕೊಂದಂತ ಆರೋಪ ಇತ್ತೇ ಹೊರತಾಗಿ ಸರ್ಬ್ಜಿತ್ ಸಿಂಗ್ ವಿರುದ್ಧ ಯಾವುದೇ ಆರೋಪ ಇಲ್ಲ. ಸರ್ಬ್ಜಿತ್ ಸಿಂಗ್ ತಾಯಿ ಕೂಡ ಸಂಸದರಾಗಿದ್ರು, ಅಜ್ಜ ಕೂಡ ಸಂಸದರಾಗಿದ್ರು. ಇದೀಗ ಇವರು ಕೂಡ ಪಕ್ಷೇತರ ಸ್ಪರ್ಧಿಯಾಗಿ ಒಳ್ಳೆ ಅಂತರದ ಗೆಲುವನ್ನ ಸಾಧಿಸಿದ್ದಾರೆ. ಇವರ ಬೆಂಬಲವನ್ನ ಇದೀಗ ಬಿಜೆಪಿ ಪಡಿತಾ ಇದೆ. ಯಾಕಂದ್ರೆ ಇವರ ವಿರುದ್ಧ ಯಾವುದೇ ರೀತಿಯಾದಂತ ಆರೋಪ ಇಲ್ಲ. ಆದ್ರೆ ಇಂದಿರಾ ಗಾಂಧಿ ಹಂತಕನ ಮಗ ಅನ್ನೋದೊಂದೇ ಇವರಿಗಿರುವಂತ ಒಂದು ನೆಗೆಟಿವ್ ಪಾಯಿಂಟ್. ಇನ್ನೊಬ್ರು ಯಾರು ಅಂದ್ರೆ ಇದೀಗ ಪಟೇಲ್ ಉಮೇಶ್ ಬಾಯಿ ಎನ್ನುವಂತಹ ಸಂಸದರು, ಡಮನ್ ಅಂಡ್ ಡಿಯು ಕೇಂದ್ರಾಡಳಿತ ಪ್ರದೇಶದಿಂದ ಗೆದ್ದು ಬಂದಿದ್ದಾರೆ, ಪಕ್ಷೇತರ. ಇನ್ನೊಬ್ರು ಅಬ್ದುಲ್ ರಶೀದ್ ಅಂತಿದ್ದಾರೆ, ಬಾರಾಮುಲ್ಲಾ ಲೋಕಸಭಾ ಕ್ಷೇತ್ರ, ಜಮ್ಮು ಅಂಡ್ ಕಾಶ್ಮೀರ. ಇಂಜಿನಿಯರ್ ರಶೀದ್ ಅಥವಾ ಅಬ್ದುಲ್ ರಶೀದ್ ಅಂತ ಹೇಳಿ ಇವ್ರನ್ನ ಕರೆಯಲಾಗುತ್ತೆ. NCPಯ ಬಹುದೊಡ್ಡ ನಾಯಕ ಒಮರ್ ಅಬ್ದುಲ್ಲಾ ವಿರುದ್ಧ ಗೆಲುವನ್ನ ಸಾಧಿಸಿದ್ದಾರೆ, ಅದು ಕೂಡ ತಿಹಾರ್ ಜೈಲಿನಲ್ಲೇ ಇದ್ಕೊಂಡು. ಆದರೆ ಭಯೋತ್ಪಾದನಾ ಚಟುವಟಿಕೆಗೆ ಬೆಂಬಲ ಕೊಟ್ಟಂತ ಆರೋಪ ಇದೆ. ಈ ಕಾರಣಕ್ಕಾಗಿ ಇದೀಗ ಜೈಲು ವಾಸವನ್ನ ಅನುಭವಿಸುತ್ತಿದ್ದಾರೆ. ಆದರೆ ಇವರ ಬೆಂಬಲವನ್ನ ಪಡೀತಾ ಇಲ್ಲ. ಬೆಂಬಲ ಪಡೆದ್ರೆ ಅದು ಬೇರೆ ಸಂದೇಶವನ್ನ ಸಾರಿಬಿಡುತ್ತೆ. ಇನ್ನೊಬ್ರು ಮೊಹಮ್ಮದ್ ಹನೀಫ್ ಅಂತ ಹೇಳಿ ಲಡಾಖ್ ಕ್ಷೇತ್ರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿಯ ವಿರುದ್ಧ ಗೆಲುವನ್ನು ಸಾಧಿಸಿದ್ದಾರೆ. ಇವರು ಕೂಡ ಬಿಜೆಪಿಯ ಬೆಂಬಲಕ್ಕೆ ನಿಂತುಕೊಂಡಿದ್ದಾರೆ. ಇನ್ನುಳಿದಂತೆ ಆಜಾದ್ ಸಮಾಜ್ ಪಾರ್ಟಿ ಅಂತೇಳಿ ಓರ್ವ ಸಂಸದರಿದ್ದಾರೆ ಉತ್ತರ ಪ್ರದೇಶದಿಂದ. ಶಿರೋಮಣಿ ಅಕಾಲಿದಳ ಮುಂಚೆ ಬಿಜೆಪಿ ಜೊತೆಗೆ ಇದ್ದಿದ್ದು, ಪಂಜಾಬ್ನಿಂದ ಓರ್ವ ಸಂಸದರಿದ್ದಾರೆ. ಹಾಗೆ ಭಾರತ್ ಆದಿವಾಸಿ ಪಾರ್ಟಿ ಓರ್ವ ಸಂಸದರು ರಾಜಸ್ಥಾನ. ಹಾಗೆ ಝೋರಂ ಪೀಪಲ್ಸ್ ಮೂವ್ಮೆಂಟ್ ಓರ್ವ ಸಂಸದರಿದ್ದಾರೆ ಮಿಜೋರಾಂ. ಹಾಗೆ ವಾಯ್ಸ್ ಆಫ್ ಪೀಪಲ್ ಪಾರ್ಟಿ ಓರ್ವ ಸಂಸದರಿದ್ದಾರೆ ಮೇಘಾಲಯ. ಇವರೆಲ್ಲರೂ ಕೂಡ ಇದೀಗ ಬೆಂಬಲಕ್ಕೆ ನಿಂತುಕೊಳ್ತಿದ್ದಾರೆ. ಪಕ್ಷೇತರ 7 ಮಂದಿಯಲ್ಲಿ ಅಮೃತ್ಪಾಲ್ ಸಿಂಗ್ ಹಾಗೆ ಅಬ್ದುಲ್ ರಶೀದ್ ಅಥವಾ ಇಂಜಿನಿಯರ್ ರಶೀದ್ ಹೊರತಾಗಿ 5 ಮಂದಿಯ ಬೆಂಬಲ. ಇನ್ನು 5 ಸಣ್ಣ ಪುಟ್ಟ ಪಕ್ಷದವರು ಬೆಂಬಲವನ್ನು ಕೊಡ್ತಿದ್ದಾರೆ. TDP ಕೈ ಕೊಟ್ಟರೆ YSRCP ಬಿಜೆಪಿಯ ಜೊತೆಗೆ ನಿಂತ್ಕೊಳ್ಳುತ್ತೆ. ಅಲ್ಲಿಗೆ ಮೋದಿ ನೇತೃತ್ವದ NDA ಸರ್ಕಾರ ಸೇಫ್. ಸದ್ಯಕ್ಕಂತೂ ಯಾವುದೇ ಸಮಸ್ಯೆ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಇದು ಒಟ್ಟಾರೆ ಲೆಕ್ಕಾಚಾರ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.